ಸಿದ್ದಾಪುರ ಲಿಟಲ್‌ವುಡ್ ಮಾಂಟೆಸ್ಸರಿ ಶಿಕ್ಷಣ ಸಂಸ್ಥೆ ವತಿಯಿಂದ ವಿರಾಜಪೇಟೆ ಹೊರವಲಯದ ಬಿಟ್ಟಂಗಾಲದ ಆರ್ಕೆ ಫಾರಂನಲ್ಲಿ ಕೆಸರು ಗದ್ದೆ ಕ್ರೀಡಾಕೂಟ ನಡೆಯಿತು. ಶಾಲೆಯ ವ್ಯವಸ್ಥಾಪಕರಾದ ಸುಧಾ ಉತ್ತಪ್ಪ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿದ್ದಾಪುರ ಮತ್ತು ವಿರಾಜಪೇಟೆಯ ಮಾಂಟೆಸ್ಸರಿ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಶಾಲೆಯ ಶಿಕ್ಷಕಿ ಸೌಮ್ಯ ದೇವಯ್ಯ ಮಾತನಾಡಿ, ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪಾಠದ ಜೊತೆಗೆ ಪರಿಸರಕ್ಕೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಹೆಚ್ಚು ಮಾಹಿತಿ ನೀಡುವ ಉದ್ದೇಶದಿಂದ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ನಮಗೆ ಈ ಬಾರಿ ಸಿದ್ದಾಪುರದ ಲಯನ್ಸ್ ಕ್ಲಬ್ನ ಸದಸ್ಯರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆಂದರು.
ಒಟ್ಟಿಗೆನೆ ಅಲ್ಲಿ ಹೇಳೋದು.
And see, there's Umesh in the yellow raincoat. He'll be your guide, Sudhakar.
Yeah.
Otherwise, ಅದನ್ನೇ ನಾವು
ಒಟ್ಟಿಗೆನೆ ಅಲ್ಲಿ ಹೇಳೋದು.
ನಾವು ಸಿದ್ದಾಪುರ ಲಿಟಲ್‌ವುಡ್ ಮಾಂಟೆಸರಿ ಸ್ಕೂಲಿಂದ ಬಂದಿದ್ದೀವಿ. ಕಾಳಿಗೋಡ್ ರೋಡಲ್ಲಿದೆ. ನಮ್ಮ ಮಕ್ಕಳಿಗೆ ಇವತ್ತು ನಾಟಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಇಲ್ಲಿ ಹೊಲಕ್ಕೆ ಬಂದು ತುಂಬ ಆಟಾಡಿ ಏನೇನು ಕಲಿಬೇಕು ಕಲ್ತಿದ್ದಾರೆ. ನಮ್ಮ ಹೃತ್ಪೂರ್ವಕ thanks Kalingada Ramesh uncle ಅವ್ರಿಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನಮ್ಮ ಪೇರೆಂಟ್ಸ್ ಬಂದಿದ್ದಕ್ಕೆ ಅವ್ರ ಸಪೋರ್ಟ್ ಕೂಡ ತುಂಬ ಚೆನ್ನಾಗಾಯಿತು. ಮಳೆ ಇದ್ದಿದ್ದು ಎಲ್ಲ ಸಂಭ್ರಮನೇ. Thank you.
ಪೋಷಕರಾದ ಡಾಕ್ಟರ್ ಚಿರಂತನ ಮಾತನಾಡಿ, ಈ ಸಂಸ್ಥೆಯಲ್ಲಿ ನಮ್ಮ ಎರಡು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ಶಾಲೆಯಲ್ಲಿ ಪಾಠದ ಜೊತೆಗೆ ನಿಸರ್ಗದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನೀಡ್ತಾರೆ. ಈ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಗದ್ದೆ ಮತ್ತು ಅದರಲ್ಲಿ ನಾಟಿ ಮಾಡಿ ಆ ಬಗ್ಗೆ ಮಾಹಿತಿ ನೀಡುವ ಕಾರ್ಯಕ್ರಮ ನೀಡಿ ಮಕ್ಕಳಲ್ಲಿ ಮಣ್ಣಿನ ಮಹತ್ವದ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಇದು ಸಂತಸದ ವಿಷಯ ಎಂದರು. ಶಾಲೆಯ ಮಕ್ಕಳಿಗೆ ಗದ್ದೆಯಲ್ಲಿ ನಾಟಿ ಮಾಡುವುದು, ನೀರಿನ ಮಹತ್ವ, ಗದ್ದೆಯಲ್ಲಿ ಓಡುವುದು, ಆಡುವುದು ಈ ಬಗ್ಗೆ ಮಾಹಿತಿ ನೀಡುವ ಸಂಸ್ಥೆ ಇದಾಗಿದೆ ಎಂದರು.
Get set, ನನ್ನ ಹೆಸರು ಡಾಕ್ಟರ್ ಚಿರಂತನ್ ಅಂತ. ಇಲ್ಲಿ ನಾನು ಇಬ್ಬರು ಮಕ್ಕಳು ಮೊಂಟೆಸರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಸೊ ಅವರಿಗೆ ನಾಟಿ ಮಾಡೋದೆಲ್ಲ ಚಿಕ್ಕ ವಯಸ್ಸಿಂದನೇ ನೋಡಿ ಕಲಿತ್ರೆ ಅವ್ರಿಗೊಂದು ಮುಂದೆ ಜೀವನದಲ್ಲಿ ಹೇಗೆ ನಾವು ಎಲ್ಲ ಊಟ ಮಾಡಲಿಕ್ಕೆ ರೈತರು ಹೇಗೆ ಕಷ್ಟಪಡ್ತಾರೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ ಶಾಲೆಗೆ ನಮಗೆ ಹೃತ್ಪೂರ್ವಕ ವಂದನೆಗಳು. ಅವ್ರು ಚಿಕ್ಕ ಮಕ್ಕಳಿಂದನೇ ಕಲಿಸ್ತಾ ಇದ್ದಾರೆ ಹೇಗೆ ನಾವು ರೈತರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದನ್ನ. ಅದು ಭಾಳ ಖುಷಿ ನಮಗೆ. ಯಾಕೆ ನಾವು ಒಂದು ರೈತರ ಕುಟುಂಬದಿಂದ ಬಂದಿರೋದ್ರಿಂದ ನಮ್ಗೆ ಅದು ಭಾಳ ಖುಷಿ ಆಯಿತು. ಹಾಗಾಗಿ ಲಯನ್ಸ್ ಕ್ಲಬ್ ಮತ್ತು ನಮ್ಮ ಲಿಟಲ್‌ವುಡ್ ಮಾಂಟೆಸರಿ ಸಿಸ್ಟಮ್ ಶಾಲೆಗೆ ಮತ್ತು ಸುಧಾ ಮ್ಯಾಮ್ಗೆ ಇದು ಒಂದು ಅವಕಾಶ ಮಾಡಿಕೊಡೋದು ತುಂಬ thanks.
ಕಾರ್ಯಕ್ರಮದಲ್ಲಿ ಸಿದ್ದಾಪುರ ಲಯನ್ಸ್ ಕ್ಲಬ್ನ ಸದಸ್ಯರು, ಮಕ್ಕಳ ಪೋಷಕರು ಹಾಗೂ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.